ಸ್ಪಂದನ 2025 ವೇದಿಕೆ ಇನ್ನೂ ಹಿಟ್ಟಾಗೋಕೆ ಕಾರಣ ಬಂದಿರೋ ನಮ್ಮೆಲ್ಲರ ಫೇವರೇಟ್ ಡೆವಿಲ್ ಚಿತ್ರದ ಸ್ಟಾರ್, ಸೌಂದರ್ಯ, ನಟನೆ ಎಲ್ಲವನ್ನೂ ಒಂದೇ ಜೊತೆ ಬಂದಿರುವ Rachana Rai ಅವರಿಗೆ ಸ್ಪಂದನ 2025ಕ್ಕೆ ಸ್ವಾಗತ, ಸುಸ್ವಾಗತ. Rachana Rai ಅವರನ್ನ ಸ್ವಾಗತ ಮಾಡಕ್ಕೆ ನಮ್ಮ ಪ್ರೀತಿಯ ಕೋಆರ್ಡಿನೇಟರ್ ಯಶಸ್ ಅವರು ವೇದಿಕೆ ಮೇಲೆ ಬರ್ಬೇಕಂತ ಕೇಳ್ಕೊತೀನಿ. Rachana Rai ಮ್ಯಾಮ್ ಅವರು ಸ್ಪಂದನ 2025 ಕುರಿತು ಒಂದೆರಡು ಮಾತನಾಡ್ಬೇಕಂತ ಕೇಳ್ಕೊತೀನಿ.
ಮೊದಲನೇದಾಗಿ ಸ್ಪಂದನ ಹಬ್ಬ ಹಾಗೂ ಕನ್ನಡ ರಾಜ್ಯೋತ್ಸವದ ಶುಭಾಶಯಗಳು ನಿಮ್ಗೆಲ್ರಿಗೂ. ಎಲ್ರಿಗೂ ನಮಸ್ತೆ. ತುಂಬಾ ಖುಷಿ ಆಗ್ತಿದೆ ಇಲ್ಲಿ ಬಂದಿವತ್ತು ನನ್ಗೆ. ಅಂಡ್ ಈ ಎನರ್ಜಿ ನೋಡಂತ ಕಳೆದೋಗ್ಬಿಟ್ಟೆ ನಾನು. ಯಾರು ನಮಗೆ ಇವಾಗ ಗಿಫ್ಟ್ ಕೊಟ್ಟಿದ್ದು? ಯಶಸ್ ಅವರ? ತುಂಬಾ ಫ್ಯಾನ್ಸ್ ಇದ್ದಾರೆ ಅನ್ಸುತ್ತೆ ಅಲ್ವಾ ಅವ್ರಿಗೆ? ತುಂಬಾ ಫ್ಯಾನ್ಸ್ ಇದೆ ಅನ್ಸುತ್ತೆ ಅಲ್ವಾ? ಫ್ಯಾನ್ಸಾ? ಹೌದಾ? ಹುಡುಗಿರ್ ಫ್ಯಾನ್ಸ್ ಜಾಸ್ತಿನಾ, ಹುಡುಗರ್ ಫ್ಯಾನ್ಸ್ ಜಾಸ್ತಿನಾ? ಅಷ್ಟೇ. Thank you so much. ತುಂಬಾ ಆಯ್ತು, ಒಂದೆರಡು ನಿಮಿಷ ನಾನು ಮಾತಾಡ್ತೀನಿ, ನಾನು ಕೂಗ್ತೀನಿ, ನಿಮ್ ಜೊತೆಲಿ ಕೂಗ್ತೀನಿ. ಇವತ್ತಿನ ಕಾರ್ಯಕ್ರಮ, ನಾನು ತುಂಬಾ ಕಾಲೇಜ್ ಇವೆಂಟ್ಸ್, ತುಂಬಾ ಸ್ಕೂಲ್ ಇವೆಂಟ್ಸ್ ಎಲ್ಲ ಹೋಗಿದ್ದೀನಿ. ಆದ್ರೆ ಇಷ್ಟು ಅಚ್ಚುಕಟ್ಟಾಗಿ, ಇಷ್ಟು ಶಿಸ್ತಲ್ಲಿ ಆರ್ಗನೈಸ್ ಮಾಡಿರುವಂತ ಕಾರ್ಯಕ್ರಮನ ನಾನು ಎಲ್ಲೂ ನೋಡಿಲ್ಲ, ಎಲ್ಲೂ ನೋಡಿಲ್ಲ. ಸೊ ನೆಕ್ಸ್ಟ್ ಇಯರ್ ಕೂಡ ಇನ್ನೊಂದು ಕಾರ್ಯಕ್ರಮ ಇದೆ ಅಂತ ಹೇಳಿ ಸಾಕು, ನಾನು ಖಂಡಿತವಾಗ್ಲೂ ಬರ್ತೀನಿ. Because ಅಂತ welcome ಮಾಡಿದ್ರಿ ನೀವಂತೂ, ನನ್ಗೆ ತುಂಬಾ ಖುಷಿ ಆಯ್ತು. ಅಂಡ್ ಇವತ್ತಿನ ಕಾರ್ಯಕ್ರಮ ನಮ್ಮ ಕನ್ನಡದ ಹಬ್ಬ, ಅವ್ರ ಕಾರಣ ಯಾರಂತ ನಾನು ಹೇಳಲೇಬೇಕು, ನಮ್ಮ ಕರ್ನಾಟಕದ ಆಸ್ತಿ ಅವರು. ಖಂಡಿತ. ಕರ್ನಾಟಕಕ್ಕೆ, ಕನ್ನಡಕ್ಕೆ ಅಷ್ಟೇ ಕೊಡುಗೆ ಇದೆ.
ಹೌದು, ಅವರು ಅವತ್ತು ನಮ್ಮ ಕರ್ನಾಟಕದವರಿಗೆ ಅವಕಾಶ ಕೊಡಿ ಅಂತ ಹೇಳಿದ್ದಕ್ಕೆ ನಾನು ಕನ್ನಡದ ಹುಡುಗಿ, ಎಲ್ಲ ಕ್ರೆಡಿಟ್ ನಮ್ಮ ಪ್ರೀತಿಯ ದರ್ಶನ್ ಸರ್ಗೆ ಹೋಗ್ಬೇಕು. And challenging star, thank you so much. And ನಮ್ಮ ಡೆವಿಲ್ ತಂಡದಿಂದ ಕೂಡ ದಯಮಾಡಿ ನಮ್ಮ ಪ್ರಕಾಶ್ ಸರ್, ಅಶ್ವಿನಿ ಮ್ಯಾಮ್, ಎಲ್ಲ ಪ್ರೊಡಕ್ಷನ್ ಹೌಸ್ ಇಂದ ನಿಮಗೆ ಕೇಳ್ಕೊಂತಿರೋದಿಷ್ಟೇ, ಡಿಸೆಂಬರ್ 11ಕ್ಕೆ ದಯಮಾಡಿ ಥಿಯೇಟರ್ಗೆ ಹೋಗಿ ಕನ್ನಡ ಸಿನಿಮಾನ ಥಿಯೇಟರ್ ಅಲ್ಲೇ ನೋಡಿ, ಕನ್ನಡ ಸಿನಿಮಾನ ಬೆಳೆಸಿ ಉಳಿಸಿ ಅಂತ ಕೇಳ್ಕೊತಾ ಇದ್ದೀನಿ. ಸೊ ಫೈನಲ್ ಆಗಿ ಒಂದೇ ಒಂದ್ಸತಿ ಡೆವಿಲ್ ಅಂತ ಕೂಗ್ಬಿಡ್ತೀರಾ? Thank you so much, thank you so much. So Sagar, Yashas, Preetham, Rakshit ತುಂಬಾ ತುಂಬಾ ಒಳ್ಳೆ, ತುಂಬಾ I mean ಅಚ್ಚುಕಟ್ಟಾಗಿ ಈ ಪ್ರೋಗ್ರಾಮ್ ನ ಆರ್ಗನೈಸ್ ಮಾಡಿದ್ರು. ಸಾಗರ್ ಸರ್ ಅಚ್ಚುಕಟ್ಟಾಗಿ ಈ ಕಾರ್ಯಕ್ರಮನ ಆರ್ಗನೈಸ್ ಮಾಡಿದಿರ. ತುಂಬಾ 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 ಖುಷಿ ಆಯ್ತು. ಅಂಡ್ ಒಂದು ಆರ್ಟಿಸ್ಟ್ ಗೆ ಕೊಡುವಂತ ಬೆಲೆ, ಪ್ರೀತಿನ ಈಗ ಕಲಿತೆ ನಾನು. Thank you so much. ಈ ತರ ಎಂಕರೇಜ್ ಕೊಟ್ರೆ ಖಂಡಿತವಾಗ್ಲೂ ನಾವು ಮುಂದೆ ಬರ್ತೀವಿ. And I love you forever, ever and ever. ತುಂಬಾ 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 ಖುಷಿ ಆಯ್ತು. ಇವತ್ತು ರಾತ್ರಿ ಹೋಗಿ ನೆಮ್ಮದಿಯಾಗಿ ಮಲ್ಕೋತೀನಿ ನಾನು. Thank you so much. ಎಲ್ಲರೂ ತುಂಬಾ ಮುದ್ದಾಗಿದ್ದೀರಾ ಅಂಡ್ ಇಲ್ಲಿ ಕಲ್ತಿದ್ದೀರಾ, ಈ ದೇವ್ರ ಕ್ಷೇತ್ರದಲ್ಲಿ ಕಲ್ತಿದ್ದೀರಾ ನೀವು. ಖಂಡಿತವಾಗ್ಲೂ ನಿಮಗೆ ಜೀವನದಲ್ಲಿ ಸೋಲು ಅಂತ ಬರಲ್ಲ. ಸಕ್ಸಸ್ ನಿಮ್ಮನ್ನ ಹುಡ್ಕೊಂಡ್ ಬರುತ್ತೆ, ನೀವು ಸಕ್ಸಸ್ ನ ಹುಡ್ಕೊಂಡು ಹೋಗ್ಬೇಕಂತೇನಿಲ್ಲ. And I wish you all the very best. You are the sweetest ever. ತುಂಬಾ ಚೆನ್ನಾಗಾಗಿ ಜೀವನದಲ್ಲಿ, because you genuinely made my heart smile today. I wish you the best, each one of you. Thank you so much. ಅದು ಕೂಡ each one of you, thank you so much. I love you all. Thank you, thank you, thank you.